Bidar ಬಿಜೆಪಿಯ ಘಟಾನುಘಟಿ ನಾಯಕರಲ್ಲಿ ವೈಮನಸ್ಸು ಇನ್ನೂ ಕೂಡ ತಣ್ಣಗಾಗಿಲ್ಲ. ಕೇಂದ್ರ ಸಚಿವ ಭಗವಂತ್ ಖೂಬಾ, ಮಾಜಿ ಸಚಿವ Prabhu Chauhan ನಡುವಿನ ಜಗಳ ಈಗ ತಾರಕಕ್ಕೇರಿರೋದು. ಬಿಜೆಪಿ ರಾಜ್ಯಾಧ್ಯಕ್ಷರ ಕಾಲಿಗೆ ಬಿದ್ದು ಭಗವಂತ್ ಖೂಬಾ ಟಿಕೆಟ್ ಕೊಡಬೇಡಿ ಅಂತ, ಭಗವಂತ್ ಖೂಬಾಗೆ ಟಿಕೆಟ್ ಕೊಡಬೇಡಿ ಅಂತ ಶಾಸಕ Prabhu Chauhan ನಿನ್ನೆ ಮನವಿ ಮಾಡಿ ಆ ಒಂಥರ ಹೈಡ್ರಾಮಾ ಸೃಷ್ಟಿಯಾಗಿತ್ತು. ವೇದಿಕೆಯ ಮೇಲೆ ಚೌಹಾಣ್ ಹೇಳಿಕೆಗೆ ಚಪ್ಪಾಳೆ ತಟ್ಟುವ ಮೂಲಕ ಬಸವ ಕಲ್ಯಾಣ ಶಾಸಕ Sharanu Salgar ಸಾಥ್ ಕೊಟ್ಟಿದ್ರು. ಇನ್ನು ಈ ಬಗ್ಗೆ ಕೇಂದ್ರ ಸಚಿವ ಭಗವಂತ್ ಖೂಬಾ ಜೊತೆಗೆ ನಮ್ಮ ಪ್ರತಿನಿಧಿ ಸುರೇಶ್ ನಾಯ್ಕ್ ನಡೆಸಿರುವಂತಹ ಮಾತುಕತೆ ನೋಡೋಣ ಬನ್ನಿ.
ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಬಂದಾಗೂ ಸಹಿತ ಅದರ ಅಸಮಾಧಾನ ಒಂದು ಸ್ಫೋಟಗೊಂಡಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ನಮಗೆ ಕೇಂದ್ರ ಸಚಿವ ಭಗವಂತ ಖೂಬಾ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಸರ್, ನಿನ್ನೆ Prabhu Chauhan ಅವರು ನಿಮಗೆ ಪರೋಕ್ಷವಾಗಿ ನಿಮಗೆ ಟಿಕೆಟ್ ಕೊಡಬೇಡ ಅಂತ ಹೇಳೋರು ಬಿಜೆಪಿ ರಾಜ್ಯಾಧ್ಯಕ್ಷರ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ?
ಸನ್ಮಾನ್ಯ BY Vijayendra ಅವರು ರಾಜ್ಯಾಧ್ಯಕ್ಷರಾದ ಮೇಲೆ ಪ್ರಥಮ ಬಾರಿಗೆ Bidar ಜಿಲ್ಲೆಗೆ ಆಗಮಿಸಿದ ಸಂದರ್ಭದಲ್ಲಿ ಜಿಲ್ಲೆಯ ಪ್ರತಿಯೊಂದು ಕಾರ್ಯಕರ್ತರು ಅವರಿಗೆ ಅತಿ ಹರ್ಷೋಲ್ಲಾಸದಿಂದ, ಉತ್ಸಾಹದಿಂದ ಸ್ವಾಗತ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮದಲ್ಲಿ ಅನಾವಶ್ಯಕವಾಗಿ Prabhu Chauhan ಅವರು ನನಗೆ ಟಿಕೆಟ್ ಕೊಡಬಾರ್ದು ಅಂತ ನೇರವಾಗಿ ಹೇಳಿ ಅವರ ಕಾಲಿಗೆ ಬಿದ್ದಿರುವುದು ಇದು ಅಕ್ಷಮ್ಯ ಅಪರಾಧ. ಮತ್ತು Prabhu Chauhan ಅವರು ಇದನ್ನು ಮಾನ್ಯ ರಾಜ್ಯಾಧ್ಯಕ್ಷರಿಗೆ, ರಾಜ್ಯದ ನಾಯಕರುಗಳಿಗೆ, ರಾಷ್ಟ್ರದ ನಾಯಕರುಗಳಿಗೆ ಸವಾಲನ್ನು ಒಡ್ಡಿದ್ದಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ವ್ಯವಸ್ಥೆಗಳಿದ್ದಾವೆ. ಅಭಿಪ್ರಾಯ ಕೇಳುವಂಥ ಹಂತದಲ್ಲಿ ತಮ್ಮ ಅಭಿಪ್ರಾಯ, ತಮ್ಮ ಇಚ್ಛೆ ಅಂತ ಹೇಳುವಂಥ ಅವಕಾಶಗಳು ಸಿಗ್ತವೆ. ಆದರೆ Prabhu Chauhan ಅವರು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ, ಸನ್ಮಾನ ಕಾರ್ಯ, ರಾಜ್ಯದ ಅಧ್ಯಕ್ಷರಿಗೆ ಸನ್ಮಾನದ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಹಾಳಿ ಮಾಡಿ ಕಾಂಗ್ರೆಸ್ಸಿನವರು BY Vijayendra ಅವರು ಜಿಲ್ಲೆಗೆ ಬರ್ತಾಯಿದ್ದಾರೆ ಅಂದರೆ ಅವರಿಗೆ ತಳಮಳವನ್ನು ಹುಟ್ಕೊಂಡಿತ್ತು. ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಿಬಿಡ್ದು ಅನ್ನುವಂಥದ್ದನ್ನು ಕಾಂಗ್ರೆಸ್ರವರ ಅಭಿಲಾಷೆಯಾಗಿತ್ತು. ಅವರ ಪೂರಕವಾಗಿ ಮಾನ್ಯ Prabhu Chauhan ಅವರು ನಡ್ಕೊಂಡಿದ್ದಾರೆ. ಇದನ್ನು ಜಿಲ್ಲೆಯ ಕಾರ್ಯಕರ್ತರಾಗಲಿ ಮತ್ತು ಮಾನ್ಯ ರಾಜ್ಯಾಧ್ಯಕ್ಷರಾಗಲಿ ಇದಕ್ಕೆ ಕ್ಷಮೆ ಮಾಡುವಂಥ ಪ್ರಶ್ನೆನೇ ಬರಲ್ಲ ಅಂತ ನನಗನ್ನಿಸ್ತದೆ. ಜನಸ್ಪಂದನೆಯಲ್ಲಿ ಇವತ್ತು ಫೋನ್ ಮೂಲಕ ಕೂಡ ನನಗೆ ಯಾರಾದರೂ ಅನ್ನೋನ್ ನಂಬರ್ಲಿಂದ ಕೂಡ ಕಾಲ್ ಮಾಡಿದರೆ ನಾನು ಎತ್ತಿ ಅವರ ಸಮಸ್ಯೆಗಳಿಗೆ ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಂಥ ಇವತ್ತು ಲಕ್ಷಾನುಗಟ್ಟಲೆ ಜನ ಹೇಳ್ತಾರೆ. ಹೀಗಾಗಿ ನನ್ನ ವ್ಯಕ್ತಿತ್ವ, ಅಭಿವೃದ್ಧಿ ಕಾರ್ಯಗಳು, ಈ ಎಲ್ಲ ಆಯಾಮಗಳನ್ನು ನೋಡಿ ಟಿಕೆಟ್ ಕೊಡ್ತಾರೆ. ಯಾರ್ದೋ ಒಬ್ಬರು ಬೇಡ ಅಥವಾ ಬೇಕು ಅಂತ ಡೆಲಿಗೇಷನ್ನಲ್ಲಿ ಟಿಕೆಟ್ ಕೊಡ್ತಾರೆ ಅನ್ನುವಂಥದ್ದನ್ನು ಮೂರ್ಖತನದ ವಿಚಾರ. ಎಷ್ಟೇ ದೊಡ್ಡ ಸಮಸ್ಯೆಗಳಿರಲಿ, ಎಷ್ಟೇ ಭಿನ್ನಾಭಿಪ್ರಾಯಗಳಿರಲಿ, ನನ್ನ ಪ್ರಕಾರ ಯಾವುದೇ ಸಮಸ್ಯೆಗಳಿಲ್ಲ.
ನೀವು ಕಾಂಗ್ರೆಸ್ಸಿನ ಕೈಗೊಂಬೆಯಾಗಿ ಕಾಂಗ್ರೆಸ್ಸಿಗೆ ಅನುಕೂಲ ಮಾಡ್ಕೋ ರೀತಿಯಲ್ಲಿ ಸುಳ್ಳು ಇಲ್ಲ ಸಲ್ಲದ ಆರೋಪಗಳನ್ನು ನನ್ನ ಮೇಲೆ ಮಾಡ್ತಾಯಿದ್ದೀರಿ. ಇದನ್ನು ನಿಲ್ಲಿಸಬೇಕು. ಮೋದಿಯವರು ಗೆಲ್ಲಬೇಕು, ನಾನು ಕೂಡ ಹತ್ತು ವರ್ಷದಲ್ಲಿ ಉತ್ತಮವಾಗಿ ಕೆಲಸ ಮಾಡಿದ್ದೀನಿ, ನಾನು ಕೂಡ ಮೂರನೇ ಅವಧಿ ಗೆಲ್ಲಬೇಕು. ಕುಂತಿ ಮಾತಾಡೋಣ, ನಿಮ್ಮ ಸಮಸ್ಯೆ ಇದ್ದರೆ ಹೇಳಿ, ನಾಲ್ಕು ಗೋಡೆಗಳ ಮಧ್ಯದಲ್ಲೇ ಹೇಳಿ. ಇದ್ದಕ್ಕಿದ್ದಂಗೆ ಕಾಂಗ್ರೆಸ್ಸಿನವ್ರ ಕೈಗೊಂಬೆಯಾಗಿ ನೀವು ಕೆಲಸ ಮಾಡ್ತಾ ಇರೋದು ಸೂಕ್ತ ಅಲ್ಲ. ಇದಕ್ಕೆ ಗಮನಿಸ್ತಾ ಇದ್ದಾರೆ ಕಾರ್ಯಕರ್ತರು, ವರಿಷ್ಠರು.
ಇವಿಷ್ಟು ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರ ಮಾತು. ಕ್ಯಾಮರಾಮನ್ ಕೃಷ್ಣ ಜೊತೆ ಸುರೇಶ್ ನಾಯಕ್, ಟಿವಿ ನೈನ್, Bidar.